ನಮಸ್ಕಾರ ಸ್ನೇಹಿತರೆ, ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ರಾಷ್ಟ್ರ ಮಟ್ಟದಲ್ಲಿ ರಾಹುಲ್ ಗಾಂಧಿ ಅವರಿಗೆ modi ಕೊಡೋ ಸ್ಟ್ರೋಕ್ ನಿಂದ ಕನಲಿ ಕಂಗಾಲಾಗಿ ಹೋಗಿದ್ರೆ, ರಾಜ್ಯ ಮಟ್ಟದಲ್ಲಂತೂ ಕಾಂಗ್ರೆಸ್ ಮನೆಯೊಂದು ನೂರು ಬಾಗಿಲು ಅನ್ನುವಂತಾಗಿದೆ. ಬಣ ರಾಜಕಾರಣ ಕರ್ನಾಟಕದಲ್ಲಿ ದಿನದಿಂದ ದಿನಕ್ಕೆ ಭುಗಿಲೇಳ್ತಾ ಇದೆ. ರಾಹುಲ್ ಗಾಂಧಿ ಅವರಂತೂ ತಲೆ ಮೇಲೆ ಕೈಯೊತ್ತು ಕೂತಿದ್ದಾರೆ. ಸುರ್ಜೇವಾಲ್ ಮತ್ತು ವೇಣುಗೋಪಾಲ್ ನಂತಹ ಕಾಂಗ್ರೆಸ್ ನಾಯಕರಿಂದಲೇ ಇದನ್ನು ಬಗೆಹರಿಸೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕಾರಣ, ಬಂಡೆ ಮತ್ತು ಟಗರು ಅಂತ ಖ್ಯಾತಿ ಪಡೆದಿರತಕ್ಕಂತ ಕಾಂಗ್ರೆಸ್ನ ಇಬ್ಬರು ನಾಯಕರ ಮಧ್ಯದ ಕಾಳಗ. ಇವರ ಅಧಿಕಾರ ದಾಹ, ಇವರ ಕುರ್ಚಿಯ ವಿಷಯಕ್ಕೆ ಮಧ್ಯೆ ಸೊರಗಿ ಹೋಗ್ತಾ ಇರೋದು ಕರ್ನಾಟಕದ ಜನ. ಒಂದ್ ಕಡೆ ಸಿದ್ದರಾಮಯ್ಯನವರು ಮಾಡೋ ಮೀಟಿಂಗ್ಗಳಿಗೆ ಬ್ರೇಕ್ ಹಾಕಿ ನಿರುಂಬಳವಾಗಿದ್ರೆ, ಮತ್ತೊಂದ್ ಕಡೆ DK Shivakumar ಅವರು ಮೀಟಿಂಗ್ ಶುರು ಮಾಡ್ತಾರೆ. ಯಾರಿಗೆ ಅಂತ ಹೇಳೋದು? ಈ ರೀತಿ ಪದೇ ಪದೇ ಬಣ ಬಡಿದಾಟಗಳಿಂದ ರಾಹುಲ್ ಗಾಂಧಿ ಅಕ್ಷರಶಃ ಕಂಗೆಟ್ಟೋಗ್ಬಿಟ್ಟಿದ್ದಾರೆ. ಕೈ ಪಾರ್ಟಿನಲ್ಲಿ ಈಗ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಡಾಕ್ಟರ್ ಜಿ ಪರಮೇಶ್ವರ್ ಅವ್ರದ್ದೊಂದು ಬಣ, DK Shivakumar ಅವರದೊಂದು ಬಣ, ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರದೊಂದು ಬಣ. ಸರ್ಕಾರದ ಆಯಸ್ಸಂತೂ ಬಹಳ ದಿನ ಕಾಣ್ತಾ ಇಲ್ಲ. ಈಗ ಆಗೋ ಡ್ಯಾಮೇಜ್ ಅಂತೂ ಆಗೋಗ್ಬಿಟ್ಟಿದೆ, ಯಾರಿಂದನೂ ಕಂಟ್ರೋಲ್ ಮಾಡೋದಿಕ್ ಆಗ್ತಾ ಇಲ್ಲ. ಇಷ್ಟು ದಿವಸ ಸಿಎಂ ಹುದ್ದೆಗಾಗಿ DK Shivakumar ಅವರು ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ತೆರೆಮರೆಯಲ್ಲೇ ಕಸರತ್ತು ಮಾಡ್ತಾ ಇದ್ರು. ಈಗ ಬೀದಿಗಿಳಿದು ಬಿಟ್ಟಿದ್ದಾರೆ. ಅವರಿಗೆ ಬೇಕಾಗಿರೋದು ಕೇವಲ ಅಧಿಕಾರ, ಅದಕ್ಕೆ ಏನು ಬೇಕಾದ್ರೂ ಮಾಡ್ತಾರೆ ಅನ್ನೋದಕ್ಕೆ ಈಗ ರಾಜ್ಯ ಕಾಂಗ್ರೆಸ್ನಲ್ಲಿ ಕೈ ನಾಯಕರ ನಡುವೆ ನಡೀತಾ ಇರೋ ಬಣ ಬಡಿದಾಟನೇ ಕಾರಣ. ಒಂದ್ ಕಡೆ DK Shivakumar ಅವರು ನಾನು ಫಾರಿನ್ ವಿಸಿಟ್ ಮಾಡಿದ್ದಾಗ ನನ್ನನ್ನು ಹೊರತುಪಡಿಸಿದ ಅಹಿಂದ ಸಮಾವೇಶ ಮಾಡಿದ್ದು ಎಷ್ಟು ಸರಿ ಅಂತ ಹೈಕಮಾಂಡ್ಗೆ ದೂರು ಕೊಟ್ಟಿದ್ರೆ, ಒಂದ್ ಕಡೆ ಸಿದ್ದು ಬಣ ಸಹ ಸಡ್ಡು ಹೊಡೆದಿದೆ, ಯಾಕೆ ಮಾಡಬಾರ್ದು ಅಂತ. ಸಮಾವೇಶನ ಯಾವಾಗ ಬೇಕಾದ್ರೂ ಮಾಡ್ತೀವಿ, ಎಲ್ಲಿ ಬೇಕಾದ್ರೂ ಮಾಡ್ತೀವಿ, ಅದು ನಮ್ಮಿಷ್ಟ ಅನ್ನೋ ರೀತಿನಲ್ಲಿ ಸಿದ್ದರಾಮಯ್ಯನವರ ಬಣ ಸಹ ಟಕ್ಕರ್ ಕೊಡ್ತಾ ಇದೆ. ಮಧ್ಯದಲ್ಲಿ ಸಿಲುಕಿ ಹೈರಾಣಾಗಿ ಹೋಗಿರುವುದು ರಾಹುಲ್ ಗಾಂಧಿ. ಒಂದಂತೂ ಸ್ಪಷ್ಟ, ಇದೇ ವರ್ಷ ನವೆಂಬರ್ ತಿಂಗಳಲ್ಲಿ ಮಾಡು ಇಲ್ಲವೇ ಮಡಿ ಹೋರಾಟ ಆಗುತ್ತೆ. ಅಷ್ಟ್ರೊಳಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಹಳ್ಳ ಹಿಡಿದೋದ್ರು ಯಾವುದೇ ಆಶ್ಚರ್ಯ ಇಲ್ಲ. ಇಷ್ಟು ದಿವಸ ಕೈ ನಾಯಕರ ನಡುವಿನ ಬಡಿದಾಟ ಬೂದಿ ಮುಚ್ಚಿದ ಕೆಂಡದಂತಿತ್ತು. ಅದಕ್ಕೆ ಕಾರಣ 2024ರ ಲೋಕಸಭಾ ಎಲೆಕ್ಷನ್, ನಂತರ ಬಂದ ಬೈ ಎಲೆಕ್ಷನ್. ಈಗ ಅವೆರಡೂ ಮುಗಿದಿದೆ. ಸಿದ್ದರಾಮಯ್ಯನವರ 2 ವರ್ಷ ಕಂಪ್ಲೀಟ್ ಆಗ್ತಾ ಬಂದಿದೆ. DKಗೆ ಕುರ್ಚಿ ಬಿಟ್ಟು ಕೊಡುವ ಸಾಧ್ಯತೆಗಳು ಇಲ್ಲವೇ ಇಲ್ಲ. ಒಂದು ವೇಳೆ ಏನಾದ್ರೂ ಕುರ್ಚಿಯಿಂದ ಸಿದ್ದರಾಮಯ್ಯನವರು ಇಳಿಯೋದೇ ಆದ್ರೆ ತಮ್ಮ ಬಣದವರನ್ನೇ ಮುಖ್ಯಮಂತ್ರಿ ಮಾಡೋದು ಖಂಡಿತ. ಹಾಗಾಗಿ ಈಗಿಲಿಂದನೇ ಶುರು ಹಚ್ಕೊಂಡ್ ಬಿಡೋಣ ಯುದ್ಧನ ಅಂತ ಎರಡೂ ಬಣದವರು ಕಸರತ್ತು ಮಾಡ್ತಾ ಇದ್ದಾರೆ ನೋಡಿ. ಬೀದಿಗಿಳಿದು ಜೆಡಿಎಸ್ ಶಾಸಕರನ್ನ ಸೆಳೆದು ಮುಖ್ಯಮಂತ್ರಿ ಆಗೋದಕ್ಕೆ ಹೊರಟಿದ್ದಾರೆ DK Shivakumar ಅವರು. ಆ ಕಡೆ ಸಿದ್ದರಾಮಯ್ಯನವರ ಬಣ ಸುಮ್ನೆ ಇದ್ದು ಬಿಡುತ್ತಾ? ಹಾಗಾಗಿ ಅವರು ಬೆಳಗಾವಿನಲ್ಲಿ ಡಿನ್ನರ್ ಪಾಲಿಟಿಕ್ಸ್ ಮಾಡಿದ್ದು.
ಆ ಕಡೆ ಹೈಕಮಾಂಡ್ಗೆ ಸಡ್ಡು ಹೊಡೆದಿದ್ದಾರೆ DK Shivakumar ಅವರು. ನನ್ನ ವಿರುದ್ಧ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ಸೇರಿದಂತೆ ಹಲವು ಕಾಂಗ್ರೆಸ್ ನಾಯಕರು ಬಣ ರಾಜಕೀಯ ಮಾಡಿ ಕತ್ತಿ ಮಸೀತಾ ಇದ್ದಾರೆ, ನನಗೂ ಸಪರೇಟ್ ಮೀಟಿಂಗ್ ಗಳನ್ನ ಮಾಡೋದಿಕ್ಕೆ ಬರುತ್ತೆ, ಮಾಡೇ ಮಾಡ್ತೀನಿ ಅಂತ ಗರಂ ಆಗಿದಾರಂತೆ DK Shivakumar ಕೂಡ. ಕಾಂಗ್ರೆಸ್ ಈಗ ಮಾಡಿಕೊಳ್ತಾ ಇರ್ತಕ್ಕಂಥ ಎಡವಟ್ಟುಗಳು ಮುಂದೆ ಬಿಜೆಪಿಗೆ ಬ್ರಹ್ಮಾಸ್ತ್ರವಾಗುತ್ತೆ. ಕಣ್ಣು ಮುಂದೆನೆ ಇದೆ ಮಹಾರಾಷ್ಟ್ರದಲ್ಲಿ ಏನಾಗಿತ್ತು, ಏಕನಾಥ್ ಶಿಂದೆ ಅವರು ಮತ್ತು ಅಜಿತ್ ಪವಾರ್ ಯಾವ ರೀತಿ ತಮ್ಮ ಪಾರ್ಟಿಗಳನ್ನು ಒಡೆದು ಬಿಜೆಪಿ ಜೊತೆಗೆ ಕೈ ಜೋಡಿಸಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಆದ್ರು. ಆ ದಿನಗಳು ಕರ್ನಾಟಕದಲ್ಲಿ ದೂರ ಇಲ್ಲ ಅಂತ ಈ ಬೆಳವಣಿಗೆಗಳನ್ನು ನೋಡಿದ್ರೆ ಯಾರಿಗಾದ್ರೂ ಸ್ಪಷ್ಟವಾಗಿ ಗೊತ್ತಾಗ್ಬಿಡುತ್ತೆ. ಕಾಂಗ್ರೆಸ್ನಲ್ಲಿ ಈಗ ಬಣ ರಾಜಕೀಯ ಸ್ಪಷ್ಟವಾಗಿ ಎರಡು ಗುಂಪುಗಳಾಗಿ ಒಡೆದು ಹೋಳಾಗಿದೆ. ಒಂದು, ಎಲ್ಲ ಒಕ್ಕಲಿಗ ಸಮುದಾಯದವರು DK Shivakumar ಅವರ ನೇತೃತ್ವದಲ್ಲಿ ಒಂದಾಗ್ತಾ ಇದ್ರೆ, ಇನ್ನೊಂದು ಕಡೆ ಅಹಿಂದ ವರ್ಗದ ಅಲ್ಪಸಂಖ್ಯಾತ ದಲಿತ, SC ST ಮತ್ತು ಕುರುಬ ಸಮುದಾಯದವರು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಒಂದಾಗಿದ್ದಾರೆ. ಸ್ಪಷ್ಟ ಕುರ್ಚಿ ಯುದ್ಧ ಇದು. ಇವರು ಈಗ ಬಡಿದಾಡಿಕೊಳ್ತಾ ಇರ್ತಕ್ಕಂಥ ಸ್ಪೀಡ್ ನೋಡಿದ್ರೆ ಕೆಲವೇ ತಿಂಗಳುಗಳಲ್ಲಿ ಕೈ ಸರ್ಕಾರ ಉರುಳಿ ಹೋದ್ರೂ ಯಾವುದೇ ಆಶ್ಚರ್ಯ ಇಲ್ಲ. ಸಿದ್ದರಾಮಯ್ಯನವರು ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನು ಮಾಡಿ ಅಹಿಂದ ಸಮಾವೇಶಗಳ ಹೆಸರಲ್ಲಿ ಶಕ್ತಿ ಪ್ರದರ್ಶನ ಮಾಡಿದ್ರೆ, ಈ ಕಡೆ DK Shivakumar ಅವರು ಅದನ್ನು ನೋಡಿಕೊಂಡು ಸುಮ್ಮನೆ ಇರೋಕ್ಕಾಗುತ್ತಾ? ಅವರು ಸಹ ಚಲುವರಾಯ ಸ್ವಾಮಿ ಅವರ ಹೆಸರಿನಲ್ಲಿ ಟೀ ಪಾರ್ಟಿ ಮಾಡ್ತಾ ಇದ್ದಾರೆ. ಅಂದ್ರೆ ಸ್ಪಷ್ಟ, ನೀವು ಸೇರಾದ್ರೆ ನಾವು ಸವಾ ಸೇರು, ನೀವು ಒಂದ್ ಹೆಜ್ಜೆ ಮುಂದೋದ್ರೆ ನಾವು 10 ಹೆಜ್ಜೆ ಮುಂದಕ್ಕೆ ಹೋಗ್ತೀವಿ. ಇದು ಈಗ ಕಾಂಗ್ರೆಸ್ನಲ್ಲಿ ನಡೀತಾ ಇರ್ತಕ್ಕಂಥದ್ದು. ಕಾಟಾಚಾರಕ್ಕೆ ರಾಹುಲ್ ಗಾಂಧಿ ಅವರು ಹೇಳಿದ್ರು ಅಂತೇಳಿ ಸುರ್ಜೇವಾಲಾರು ಪತ್ರ ಬರೆದಿದ್ದಾರಂತೆ ಸಿದ್ದರಾಮಯ್ಯನವರಿಗೆ ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ. ಇನ್ನು ಮುಂದೆ ಯಾವುದೇ ಸಭೆ ಸಮಾರಂಭಗಳನ್ನ ಮಾಡೋದಿಕ್ಕೆ ಹೋಗಬೇಡಿ, ಏನೇ ಮಾಡೋದಿದ್ರು ಪಕ್ಷದ ಚಿಹ್ನೆ ಇಡಿ, ಪಕ್ಷದ ಅಧ್ಯಕ್ಷರನ್ನು ಒಳಗೊಂಡಂತೆ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಆದ್ರೆ ಈ ಆದೇಶ ಪಾಲನೆ ಆಗುತ್ತಾ? ನೀವೇ ನೋಡಿದಿರಾ ಎಷ್ಟು ಚೆನ್ನಾಗಿ ಹೈಕಮಾಂಡ್ ಆದೇಶ ಪಾಲನೆ ಮಾಡ್ತಾರೆ ರಾಜ್ಯ ಕಾಂಗ್ರೆಸ್ ನಾಯಕರು ಅಂತ. ಇತಿಹಾಸದಲ್ಲಿ ಇಷ್ಟೊಂದು ವೀಕ್ ಕಾಂಗ್ರೆಸ್ ಹೈಕಮಾಂಡು ಯಾವತ್ತೂ ಇರ್ಲಿಲ್ಲ ಅನ್ಸುತ್ತೆ. ಅಧಿಕಾರದಲ್ಲಿರೋ 3 ಮತ್ತೊಂದು ರಾಜ್ಯಗಳಲ್ಲಿ ಕರ್ನಾಟಕನೂ ಒಂದು. ಇಂಥ ದೊಡ್ಡ ರಾಜ್ಯನೇ ಈಗ ಕಳೆದುಕೊಳ್ಳುವ ಪರಿಸ್ಥಿತಿನಲ್ಲಿದೆ ಕಾಂಗ್ರೆಸ್ಸು. ಅವರು ಬೇಕಾದಷ್ಟು ಸಮಜಾಯಿಷಿ ಕೊಡ್ಬೋದು, ನಾವು ಅಭಿವೃದ್ಧಿ ಕಾರ್ಯಗಳನ್ನು ಚರ್ಚೆ ಮಾಡೋದಕ್ಕೆ, ಅಹಿಂದ ವರ್ಗದ ಶ್ರೇಯೋಭಿವೃದ್ಧಿ ಬಗ್ಗೆ ಚರ್ಚೆ ಮಾಡೋದಕ್ಕೆ ಸಭೆ ಮಾಡಿದ್ವಿ ಅಂತ ನಾನಾ ಕಾರಣಗಳನ್ನು ಕೊಡ್ಬೋದು. ಆದ್ರೆ ಎಲ್ರಿಗೂ ಗೊತ್ತಿರೋದು ಆ ಸಭೆಯಲ್ಲಿ ಚರ್ಚೆ ಆಗಿರೋದೇ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡಬೇಕು, ಯಾವ ರೀತಿ ಮುಂಬರುವ ದಿನಗಳಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಆಗೋದನ್ನು ತಡೆಯೋದಿಕ್ಕೆ ನಮ್ಮ ಕಾರ್ಯತಂತ್ರ ಇರಬೇಕು, ಅದರ ಬಗ್ಗೆನೇ ಚರ್ಚೆ ಆಗಿರೋದು. ನೀವೇ ನೋಡಿ, ಯಾವ ಪಕ್ಷದಲ್ಲಿ ಈ ರೀತಿ ಆಗೋದಕ್ಕೆ ಸಾಧ್ಯ? ಕೆಪಿಸಿಸಿ ಅಧ್ಯಕ್ಷರಾಗಿರುವ DK Shivakumar ಅವರನ್ನ ಅವರು ಹೊರದೇಶದಲ್ಲಿದ್ದಾಗ ಅವರ ಗಮನಕ್ಕೆ ಬರದೆ ಸಭೆ ಮಾಡ್ತಾರೆ ಅಂದ್ರೆ ಅಧ್ಯಕ್ಷರು ಯಾಕಾಗಿರ್ಬೇಕು? ಪಕ್ಷದ ಚುಕ್ಕಾಣಿ ಯಾಕೆ ಹಿಡಿಬೇಕು?
ಅಂದ್ರೆ ಇವರ ನೇತೃತ್ವದಲ್ಲಿ ಒಂದಾಗ್ತಾ ಇಲ್ಲ ನಾಯಕರು. ಎತ್ತು ಏರಿಗೇಳಿದ್ರೆ ಕೋಣ ನೀರ್ಗಿಳಿತು ಅಂದಂಗಾಯ್ತು ಕಾಂಗ್ರೆಸ್ನ ಪರಿಸ್ಥಿತಿ ಈಗ. ಇದನ್ನೇ ಈಗ DK Shivakumar ಅವರು ಕಂಪ್ಲೇಂಟ್ ಮಾಡಿರೋದು ಹೈಕಮಾಂಡ್ ಎದುರುಗಡೆ. ನನ್ನ ಮಾತನ್ನ ಯಾರು ಕೇಳ್ತಾ ಇಲ್ಲ, ಅವರ ಮನಸ್ಸೋ ಇಚ್ಛೆ ಮಾಡ್ತಾ ಇದ್ದಾರೆ, ನನ್ನ ವಿರುದ್ಧ ಮಾಡ್ತಾ ಇದ್ದಾರೆ ಸಭೆಗಳನ್ನ. ನೀವು ಈಗ ಬ್ರೇಕ್ ಹಾಕದೆ ಹೋದ್ರೆ ನಾನು ಸಹ ಒಕ್ಕಲಿಗ ನಾಯಕರನ್ನ ಕೂಡಿಸ್ತೀನಿ, ಸಭೆ ಮಾಡ್ತೇನೆ ಅಂತ ಬೆದರಿಕೆ ಆಗ್ತಾ ಇದ್ದಾರೆ ಹೈಕಮಾಂಡ್ಗೆ DK Shivakumar ಅವರು. ಸುರ್ಜೇವಾಲಾ ಏನ್ ಪತ್ರ ಬರೆದಿದ್ರು ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ, ಸಭೆಯನ್ನ ಕ್ಯಾನ್ಸಲ್ ಮಾಡಿ ಅಂತ. ಈ ಕಡೆಯಿಂದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಉತ್ತರ ಕೊಟ್ಟಿದ್ದಾರೆ, ಸಭೆಯನ್ನ ಯಾಕೆ ಕ್ಯಾನ್ಸಲ್ ಮಾಡ್ಬೇಕು, ಅದನ್ನ ನಾವು ಮಾಡೇ ತೀರ್ತೀವಿ, ನೀವು ಈಗ ಹೇಳಿರೋದ್ರಿಂದ ಅದನ್ನ ಮುಂದೂಡ್ತಾ ಇದ್ದೇವೆ ಅಷ್ಟೇ ಅಂತ. ಈ ಕಡೆ ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು, ಆ ರೀತಿಯ ಚಾಣಾಕ್ಷ ನಡೆಗಳನ್ನ ಮಾಡ್ತಾ ಇದ್ದಾರೆ ಒಬ್ಬರಿಗೊಬ್ಬರು. ಇದು ಕಾಂಗ್ರೆಸ್ನ ಈಗಿನ ಪರಿಸ್ಥಿತಿ ನೋಡಿ. ಆ ಕಡೆ DK Shivakumar ಅವರು ಮೀಸೆ ತಿರುತ್ತಾರೆ, ನನ್ನಿಂದಾಗೆ ಜಿ ಪರಮೇಶ್ವರ್ ಅವರು ಮಾಡೋ ಸಭೆ ಕ್ಯಾನ್ಸಲ್ ಆಯ್ತು ಅಂತ. ಈ ಕಡೆ ಶೆಟ್ಟಿ ನೆಲಕ್ಕೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತೇಳಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಾನೆಲ್ಲಿ ಕ್ಯಾನ್ಸಲ್ ಮಾಡಿದ್ದೇನೆ, ಮುಂದೂಡಿದ್ದೇನೆ ಅಷ್ಟೇ, ಮುಂದೆ ಸಹ ನಾವು ಸಭೆ ಸೇರ್ತೀವಿ ಅಂತ. ಕೇವಲ ಬೈ ಎಲೆಕ್ಷನ್ ಮತ್ತು 2024ರ ಲೋಕಸಭಾ ಎಲೆಕ್ಷನ್ ನ ಕಾರಣದಿಂದ ಹುದುಗಿದ್ದ ಕಾಂಗ್ರೆಸ್ನಲ್ಲಿನ ಅಪಸ್ವರಗಳು ಈಗ ಒಂದೊಂದಾಗಿ ಹೊರಬರೋದಕ್ಕೆ ಶುರುವಾಗಿದೆ ನೋಡಿ. ಇದು ಕೈ ನಾಯಕರ ನಿಜವಾದ ಬಣ್ಣ. ಹೈಕಮಾಂಡ್ ಅವರಂತೂ ತೇಪೆ ಹಾಕೋ ಕೆಲಸ ಮಾಡಿದ್ದಾರೆ, ಹಾವು ಸಾಯ್ಬಾರ್ದು, ಕೋಲು ಮುರಿಬಾರ್ದು. ಆ ಕಡೆ DK Shivakumar ಅವ್ರಿಗೆ ಹೇಳ್ತಾರೆ, ನೋಡಿ ನೀವು ಕೇಳ್ಕೊಂಡ್ರಿ ಕ್ಯಾನ್ಸಲ್ ಮಾಡಿಸಿ ಅಂತ, ಅದಕ್ಕೆ ನಾವು ಸೂಚನೆ ಕೊಟ್ಟಿದೀವಿ, ಸಭೆ ಆಗಲ್ಲ. ಈ ಕಡೆ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರಿಗೂ ಹೇಳ್ತಾರೆ, ಆಯ್ತಪ್ಪ ನೀನ್ ಈಗ ಸಭೆ ಮಾಡ್ಬೇಡ, ಕ್ಯಾನ್ಸಲ್ ಮಾಡದೇ ಇದ್ರು ಪರವಾಗಿಲ್ಲ, ಈಗ ಬೇಡ, ಸದ್ಯ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ್ರೆ ಸಾಕು ಈಗ ಕಾಂಗ್ರೆಸ್ನ ಹೈಕಮಾಂಡ್ಗೆ. ಅದಕ್ಕೆ ಹೇಳಿದ್ದು ನಾನು, ಮುಂಬರೋ ದಿನಗಳಲ್ಲಿ ಇದು ಮತ್ತೆ ಸ್ಫೋಟಗೊಂಡು ಮತ್ತದೇ ಬಣ ರಾಜಕೀಯ ಆಗಿ ಕರ್ನಾಟಕದ ಕೈ ಸರ್ಕಾರ ಉರುಳಿದ್ರು ಯಾವುದೇ ಆಶ್ಚರ್ಯ ಇಲ್ಲ. ಪತ್ರಕರ್ತರು DK Shivakumar ಅವ್ರಿಗೆ ಬೆಳಗಾವಿ ಸಭೆ ಡಿನ್ನರ್ ಪಾಲಿಟಿಕ್ಸ್ ಬಗ್ಗೆ ಕೇಳಿದ್ರೆ ಅದರಲ್ಲಿ ರಾಜಕೀಯ ಏನಿದೆ, ಊಟಕ್ಕಾಗಿ ಸೇರಿದ್ದಾರೆ ಅನ್ನೋ ಉತ್ತರ ಕೊಡ್ತಾರೆ. ಇನ್ನೊಂದ್ ಕಡೆ ಅದೇ DK Shivakumar ಅವರು ಡೆಲ್ಲಿಗೆ ಓಡೋಗಿ ನನ್ನ ವಿರುದ್ಧ ಸಭೆ ಮಾಡಲಾಗ್ತಾ ಇದೆ ಅಂತೇಳಿ ಹೈಕಮಾಂಡ್ಗೆ ದೂರು ಕೊಡ್ತಾರೆ. ಅಂದ್ರೆ ಸ್ಪಷ್ಟ ಆಗಿ ಹೋಯ್ತು, ಹೊರಗೆಲ್ಲ ತಳುಕು ಒಳಗೆ ಬರೀ ಉಳುಕು ಅಂತ. ಮೊದಲೆಲ್ಲ ಇಂಡೈರೆಕ್ಟ್ ಆಗಿ ಇಚ್ಛೆ ವ್ಯಕ್ತಪಡಿಸ್ತಾ ಇದ್ದ DK Shivakumar ಅವರು ಈಗ ಡೈರೆಕ್ಟ್ ಆಗಿ ಹೈಕಮಾಂಡ್ ಮುಂದೆ ಬೇಡಿಕೆ ಇಟ್ಟಿದ್ದಾರೆ, ನನ್ನನ್ನು ಮುಖ್ಯಮಂತ್ರಿ ಮಾಡಿ, ಇಲ್ಲದೆ ಹೋದ್ರೆ ನನ್ನ ನೇತೃತ್ವದಲ್ಲಿ ತಂದ ರಾಜ್ಯ ಸರ್ಕಾರನ ನಾನೇ ಕೆಡುತ್ತೇನೆ ಅನ್ನುವಷ್ಟರ ಮಟ್ಟಿಗೆ ಬೆದರಿಕೆ ಹಾಕಿದ್ದಾರೆ DK Shivakumar. ನೋಡೋಣ ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ. ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.